ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಈವ್ನಿಂಗು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ಆಲ್ರೆಡಿ ಕತ್ಲೆ ಆಗಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ನಮ್ಮ ಮನೆ ಹತ್ರ ಕಾಳಮ್ಮನ ದೇವಸ್ಥಾನ ಇತ್ತು. ಸೊ ನನ್ನ ಮಗಳಿಗೆ ಎರಡು ಮೂರು ದಿನದಿಂದ ಸ್ವಲ್ಪ ಜ್ವರ, ಲೂಸ್ ಮೋಷನ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ಜ್ವರ ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ದೇವಸ್ಥಾನದಲ್ಲಿ ಹೋಗಿ ತಡೆ ಹೊಡಿಸಿ ಆಯ್ತಾ ಹಾಕ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ಬಂದರೆ ಫುಲ್ಲು ರಶ್ ಇದೆ, ತುಂಬಾ ರಶ್ಶು. ಒಂದು ಹದಿನೈದು ಇಪ್ಪತ್ತು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ. ಬಟ್ ತುಂಬ ಸ್ಲೋ ಆಗಿ ಹೋಗ್ತಾ ಇದೆ. ಅಲ್ಲಿ ಒಬ್ಬರೇ ಪುರೋಹಿತರನ್ನೇ ಅವರೇ ಬರೆದು ಅವರೇ ಎಲ್ಲ ತಡೆಗೆಲ್ಲ ಕೊಡೋದು. ಸೊ ಅದಕ್ಕೋಸ್ಕರ ಲೇಟ್ ಆಗ್ತಾ ಇತ್ತು. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ನಾನು ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಒಂದು ಒಂದೂವರೆ ಗಂಟೆ ಆಗೋಯಿತು. ಸೊ ನೋಡ್ಬೋದು ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತ. ನಾವು ಬೇರೆ ದೇವಸ್ಥಾನದಲ್ಲೆಲ್ಲ ಹೋದಾಗ ತಡೆನೇ ಬೇರೆ ಕಡೆ ಹೊಡಿತಾರೆ, ಬರ್ಕೊಡೋದು ಎಲ್ಲ, ಪೂಜೆನೇ ಬೇರೆ ಕಡೆ ಇರುತ್ತೆ. ಬಟ್ ಇಲ್ಲಿ ಅಲ್ಲೇ ಪೂಜೆ ಮಾಡಿ ಮತ್ತು ಅಲ್ಲೇ ತಾಮ್ರದ್ದು ಏನು ಹೇಳ್ತಾರೆ ತಗಡು ಅಂತ ಹೇಳ್ತಾರಲ್ವ, ಅದ್ರ ಮೇಲೆ ಬರೆದು ಆಮೇಲೆ ಅದನ್ನು ತಡೆ ಹೊಡಿಯೋದಕ್ಕೆ ಕೊಡ್ತಾರೆ. ಅದೊಂದು ನನಗೆ ಇಷ್ಟ ಆಯಿತು. ಇಲ್ಲಿ ಬೇರೆ ಕಡೆ ಎಲ್ಲ ನಮಗೆ ತಡೆ ಹೊಡಿಯೋದಕ್ಕೆ ಒಂದು ಮಡಕೆ ಥರ ಕೊಡ್ತಾರಲ್ವ, ಸೊ ಅದ್ರ ಮೇಲೆ ಬರೆದ್ಬಿಡ್ತಾರೆ. ತುಂಬ ನೀಟಾಗಿ ದೇವ್ರ ಮುಂದೆನೇ ಇಟ್ಟು ಪೂಜೆ ಮಾಡಿ ಆಮೇಲೆ ಕೊಡ್ತಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಇಲ್ಲಿ ಪೂಜೆ ಮಾಡಿದ ರೀತಿ. ಜೊತೆಗೆ ಇಲ್ಲಿ ನನಗೊಂದು ಶಾಕ್ ಆಗಿದೆ ಏನಂದರೆ, ಮುಸ್ಲಿಮ್ಸ್ ಅವರು ಕೂಡ ಬಂದಿದ್ದಾರೆ. ಒಂದು ಎರಡು ಮೂರು ಜನ ಬಂದು ನಮ್ಮ ಜೊತೆನೇ ವೆಯ್ಟ್ ಮಾಡ್ತಾಯಿದ್ರು. ನನ್ನ ಮಗಳಿಗಲ್ಲಿ ಫ್ರೆಂಡ್ ಸಿಕ್ಕಿದ್ರು, ಅವ್ರ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ನನ್ನ ಚಿಕ್ಕ ಮಗಳು ಸ್ವಲ್ಪ ಅಳ್ತಾ ಇದ್ಲು. ಅಮ್ಮ, ನಂದಿನಿ ಅಕ್ಕ, ನಾವು ಎಲ್ಲ ಹೋಗಿದ್ವಿ ಒಟ್ಟಿಗೆ. ಅಮ್ಮ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೆ. ಒಂದು ಒಂದು ಒಂದೂವರೆ ಗಂಟೆ ಅಲ್ಲೇ ಟೈಮ್ ಹೊಟ್ಟೋಯ್ತು. ಸೊ ಕೊನೆಗೂ ಬಂದ್ವಿ ದೇವ್ರ ಹತ್ರ. ಅಲ್ಲೇ ಮಂಗಳಾರತಿ ಎಲ್ಲ ಕೊಡ್ತಾಯಿದ್ರು. ಮಂಗಳಾರತಿ ತೊಗೊಂಡು ನನ್ನ ಮಕ್ಕಳು ಇಬ್ರಿಗೂ ತಾಯ್ತಾ ಕಟ್ಟಿಸಿ ತಡೆ ಹೊಡ್ಸ್ಕೊಂಡು ಬಂದ್ವಿ. ಸ್ವಲ್ಪ ಎದುರ್ಕೊಂಡಿದ್ರೆ ಈ ರೀತಿ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು. ತಡೆ ಹೊಡ್ಸೋರು ಮಾತ್ರ ಕ್ಯೂವಲ್ಲಿ ನಿಂತ್ಕೊಬೇಕು, ಬರೀ ಪೂಜೆ ಮಾಡಬೇಕು ಅನ್ನೋರು ಹಾಗೆ ಸೈಡಿಂದ ಹೋದರೆ ಮಂಗಳಾರತಿ ಕೊಡ್ತಾರೆ. ಕೆಲವ್ರಿಗೆ ಇದ್ರಲ್ಲಿ ನಂಬಿಕೆ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಎಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ನಮಗೆ ಮಾಡಿಸ್ಬೇಕು ಅನಿಸ್ತು, ಯಾಕೆಂದರೆ ತುಂಬ ದಿನದಿಂದ ನನ್ನ ಮಗಳು ತುಂಬ ಸಫರ್ ಆಗ್ತಾಯಿದ್ಲು. ಈ ರೀತಿನಾದರೂ ಒಳ್ಳೇದಾಗಲಿ, ಒಟ್ನಲ್ಲಿ ನನಗೆ ನನ್ನ ಮಕ್ಳಿಗೆ ಒಳ್ಳೇದಾದರೆ ಅಷ್ಟೇ ಸಾಕು. ಅದಕ್ಕೋಸ್ಕರ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಹೋದೆ. ನನಗೆ ನಂಬಿಕೆ ಇದೆ, ಸೊ ಅದಕ್ಕೋಸ್ಕರ ಹೋಗಿದ್ದೆ ನಾನು. ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ಹತ್ರನೇ ಆಹಾರ ಮೇಳ ನಡೀತಾ ಇತ್ತು, ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಆಲ್ಮೋಸ್ಟ್ ಲಾಸ್ಟಲ್ಲಿ ನಾವು ಹೋಗಿದ್ದು, ಎಲ್ಲ ಖಾಲಿ ಆಗ್ತಾಯಿತ್ತು. ಬಟ್ ಫಂಕ್ಷನ್ ಇನ್ನೂ ಇತ್ತು. ಜನ ಎಲ್ಲ ಸ್ವಲ್ಪ ಕಮ್ಮಿ ಆಗಿದ್ರು. ನಾವು ಸ್ಟಾರ್ಟಿಂಗ್ ಬಂದಾಗ ತುಂಬ ಜನ ಇದ್ದರು. ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಆಮೇಲೆ ಸ್ವಲ್ಪ ಜನ ಇದ್ದರು. ಸ್ವಲ್ಪ ಆ ಮಕ್ಳಿಗೆಲ್ಲ ಆಟ ಆಡೋದು, ತಿಂಡಿಗಳು ಈ ಥರ ಇತ್ತು. ಕೆಲವು ಡ್ಯಾನ್ಸ್ ಫಂಕ್ಷನ್ಸು, ಫ್ಯಾಷನ್ ಶೋ ಎಲ್ಲ ನಡೀತಾ ಇತ್ತು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಅಷ್ಟು ನೀಟಾಗೂ ಇರಲಿಲ್ಲ ಅಂತ ಅನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ಇನ್ನೂ ಇತ್ತು ಅಂತ ಹೇಳಿದ್ರು. ಬಟ್ ಮಕ್ಕಳೆಲ್ಲ ತುಂಬ ಹೊತ್ತಿಂದ ಎತ್ಕೊಂಡಿದ್ವಿ, ನಮಗೂ ಸುಸ್ತಾಗ್ತಾಯಿತ್ತು, ಮಕ್ಳಿಗೂ ಸ್ವಲ್ಪ ಬೇಗ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊತ್ತು ನೋಡ್ಕೊಂಡು ಹಾಗೆ ಬಂದ್ವಿ. ಇನ್ನೂ ತುಂಬ ಜನ ಫಂಕ್ಷನ್ ನೋಡೋದಕ್ಕೆ ಕೂತಿದ್ರು. ಇದು ಮೂರು ದಿನದಿಂದ ನಡೀತಾ ಇತ್ತು. ಇವತ್ತು ಲಾಸ್ಟ್ ಡೇ ಇತ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಮಕ್ಕಳನ್ನೂ ಕರ್ಕೊಂಡು ಬಂದೆ. ಬಟ್ ನನಗೆ ಏನು ಅಷ್ಟಿಷ್ಟ ಆಗಿಲ್ಲ. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಮತ್ತೆ ನಾನು ಅಲ್ಲೇನು ತಿನ್ನೋದಕ್ಕೆ ಹೋಗಲಿಲ್ಲ. ಆಟ ಆಡೋದು ಗೊಂಬೆ ತೊಗೊಂಡೆ, ಅದ್ರ ಜೊತೆಗೆ ಒಂದು ಬ್ಯಾಗ್ ತೊಗೊಂಡೆ. ಕ್ಯಾರಿ ಬ್ಯಾಗ್ ನಂಗೆ ಬೇಕಿತ್ತು, ಅದಕ್ಕೋಸ್ಕರ. ಆಚೆ ಕಡೆನೇ ಹೋಗುವಾಗ ಐಸ್ ಕ್ರೀಮು ಮತ್ತು ಸ್ವಲ್ಪ ಸ್ನ್ಯಾಕ್ಸ್ನ ಮನೆಗೆ ಪಾರ್ಸಲ್ ತೊಗೊಂಡೋದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಸ್ನೇಹಿತರೆ, ನಮಸ್ಕಾರ.